ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಂದು ಎಡವಟ್ಟು ಮಾಡಿದ ಸಿಬ್ಬಂದಿ. ಬೆಳಗಾವಿಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಅರ್ಧ ಗಂಟೆ ರೋಗಿಯನ್ನ ಹೊರಗೆ ಬಿಟ್ಟ ಸಿಬ್ಬಂದಿ. ಶಸ್ತ್ರಚಿಕಿತ್ಸೆಗೆ ಬಂದಿದ್ದ ಬೈಲಹೊಂಗಲ ತಾಲೂಕಿನ ಹನಬರಟ್ಟಿ ಮಹಿಳೆ ಇವಳಾಗಿದ್ದಳು. ಹದಿನೈದು ದಿನದ ಹಿಂದೆ ಕಾಲು ಮುರಿತ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ಹೋಗಿ ಮತ್ತೆ ಶಸ್ತ್ರಚಿಕಿತ್ಸೆಗೆ ಬಂದಿದ್ದಂತಹ ಮಹಿಳೆ ವಾರ್ಡ್ನಿಂದ ಶಸ್ತ್ರಚಿಕಿತ್ಸೆಗೆ ಒಯ್ಯುವಾಗ ಮಹಿಳೆಯನ್ನ ಹೊರಗೆ ಬಿಟ್ಟು ಹೋದಂತಹ ಆಸ್ಪತ್ರೆಯ ಸಿಬ್ಬಂದಿ. ಹಳೆ ಕಟ್ಟಡದಲ್ಲಿರುವ ಕಾಲು ಮುರಿತ ಶಸ್ತ್ರಚಿಕಿತ್ಸಾ ಕಟ್ಟಡ ಇದಾಗಿದೆ. ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಶಸ್ತ್ರಚಿಕಿತ್ಸೆ ಕಟ್ಟಡಕ್ಕೆ ತೆಗೆದುಕೊಂಡು ಹೋಗಲು ವಾಹನ ಬರದೆ ಅರ್ಧ ಗಂಟೆ ರೋಗಿ ಪರದಾಟವನ್ನ ನಡೆಸಿದ್ದಾರೆ. ಸುರಿಯುತ್ತಿರುವ ಮಳೆಯಲ್ಲೇ ರೋಗಿಯನ್ನ ಆಸ್ಪತ್ರೆ ವಾಹನದಲ್ಲಿ ಹಾಕಿದ್ದ ಸಿಬ್ಬಂದಿ. ಭೀಕರ ಚಳಿಯಲ್ಲಿಯೇ ಸ್ಟ್ರೆಚರ್ ಮೇಲೆ ಮಲಗಿದ್ದ ರೋಗಿ. ಬಿಮ್ಸ್ ಆಡಳಿತ ಮಂಡಳಿಯ ವಿರುದ್ಧ ಸಾರ್ವಜನಿಕ ಆಕ್ರೋಶ ವ್ಯಕ್ತವಾಗ್ತಿದೆ.